ವಿಜಯಪುರ ಜಿಲ್ಲಾ ತಾಳಿಕೋಟಿ ತಾಲೂಕಿನ ಕಲಿಕೇರಿ ಗ್ರಾಮದ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಕಲಕೇರಿಯ ಮಾತೋಶ್ರೀ ಗಂಗಮ್ಮ ಅಡಿಕಿ ಇವರ 12ನೇ ವರ್ಷದ ಪುಣ್ಯಾರಾಧನೆ ನಿಮಿತ್ತವಾಗಿ ಇವರ ಸುಪುತ್ರರಾದ ಸುಧಾಕರ್ ಅಡ್ಕಿಯವರು ತಾಯಿಯ ಸ್ಮರಣೆಗಾಗಿ 11 ವರ್ಷಗಳ ಕಾಲ ಪ್ರತಿ ವರ್ಷವೂ 300 ಸಸಿಗಳನ್ನು ವಿತರಣೆ ಮಾಡ್ತಾ ಇದ್ರು. ಈ ವರ್ಷ ತನ್ನ ತಾಯಿಯ ಹೆಸರಿನ ಮೇಲೆ ಸಾರ್ವಜನಿಕ ಹಿತದೃಷ್ಟಿಯಿಂದ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಎರಡು ಆಕ್ಸಿಜನ್ ಸಿಲಿಂಡರ್ ಅನ್ನು ನೀಡಿದ್ದಾರೆ. ಊರಿನ ಮುಖಂಡರಾದ ಹನುಮಂತ್ ಅವರು ತನ್ನ ಆತ್ಮೀಯ ಸಹೋದರರಾದ ಸುಧಾಕರ್ ಅಡ್ಕಿಯವರು ತಮ್ಮ ತಾಯಿಯ ನೆನಪಿನಿಗೋಸ್ಕರ 11 ವರ್ಷಗಳ ಕಾಲ ತಾಯಿಯ ಹೆಸರಿನಲ್ಲಿ ಸಸಿಗಳನ್ನು ವಿತರಣೆ ಮಾಡುತ್ತಿರುವುದು ಸಂತೋಷದ ವಿಷಯ. ತಮ್ಮ ಊರಿನ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಆಕ್ಸಿಜನ್ ಎರಡು ಸಿಲಿಂಡರ್ಗಳನ್ನು ವಿತರಣೆಯಾಗಿ ಮಾಡಿರುವುದು ಶ್ಲಾಘನೀಯ. ಈ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಇಲ್ಲಿಯವರೆಗೆ ಇದರ ಬಗ್ಗೆ ಗಮನ ಹರಿಸಿರಲಿಲ್ಲ. ಇಂತಹ ದಾನಿಗಳು ನಮ್ಮೂರಲ್ಲಿ ಇದ್ದಾರೆ ಎಂಬುದು ಸಂತಸ ತಂದಿದೆ. ಸುಧಾಕರ್ ಅಡ್ಕಿ ಇವರಿಗೆ ಆ ದೇವರು ಹೆಚ್ಚಿನ ಆಯಸ್ಸು, ಆರೋಗ್ಯ, ಸಂಪತ್ತು ಎಲ್ಲವೂ ನೀಡಲಿ ಎಂದು ಹಾರೈಸಿದರು. ಸಾರ್ವಜನಿಕರು ಅಭಿನಂದನೆಗಳನ್ನು ಸಲ್ಲಿಸಿದರು. ಶಿವಾನಂದ್ ಕಾದಳ್ಳಿ, ದಯಾನಂದ್ ಆಲಗೂರ್, ವಿಶ್ವನಾಥ್ ಸಬರದ್, ಶರಣು ಸಿಂದಗಿ, ಸುಧಾಕರ್ ಕೌದಿ, ವೈದ್ಯರಾದ ಡಾಕ್ಟರ್ ಬಸವರಾಜ್ ಅರಕೆರೆ, ಡಾಕ್ಟರ್ ರುಕುಸಾನ ಹೊರಪೇಟ, MD Motibhai, doctor Santosh Tenkle, Shivakumar Shantagiri, Appasab Manga, MC Patil, ಇನ್ನು ಅನೇಕ ಊರಿನ ಗ್ರಾಮಸ್ಥರು ಹಾಗೂ ಸಮುದಾಯ ಆರೋಗ್ಯ ಕೇಂದ್ರದ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು.
ಸೇವಾ ಸಂಘದ ಅಧ್ಯಕ್ಷರಾದಂಥ ಶ್ರೀ ನಮ್ಮ ಸ್ನೇಹಿತರಾದಂಥ ಸುಧಾಕರ್ ಅಡಿಕೆಯವರು ತಮ್ಮ ತಾಯಿಯ ಒಂದು ಪುಣ್ಯಸ್ಮರಣೆಯ ನೆನಪಿಗಾಗಿ ಈ ನಮ್ಮ ಆಸ್ಪತ್ರೆಗೆ ಎರಡು ಜಂಬೋ ಸಿಲಿಂಡರ್ಗಳನ್ನು ತಂದು ನೀಡುತ್ತಿದ್ದು ಬಹಳ ಸಂತೋಷಕರ ವಿಚಾರ. ಅದಲ್ಲದೆ ಇಲ್ಲಿ ಇರ್ತಕ್ಕಂಥ ಸಿಬ್ಬಂದಿಗಳು ಹಲವಾರು ಸಲ ನಾವು ಇಲ್ಲಿ ಸೀರಿಯಸ್ ಪೇಷಂಟ್ ತೊಗೊಂಡ್ ಬಂದಾಗ ಎಷ್ಟೋ ಸಲ ಆಕ್ಸಿಜನ್ ಕೊರತೆಯಿಂದ ಸುಮಾರು ಎರಡು ಮೂರು ಸಾವುಗಳು ನಮ್ಮ ಊರಲ್ಲಿ ಆಗಿದೆ. ಆ ವಿಚಾರವಾಗಿ ನಾವು ಸುಮಾರು ಸಲ ಹೋರಾಟಗಳಾಗಿದೆ. ಅದರಲ್ಲಿ ಸುಧಾಕರ್ ಅವರು ಕೂಡ ಭಾಗಿಯಾಗ್ತಿದ್ರು. ಎಲ್ಲರೂ ಸೇರಿ ಏನ್ ಮಾಡ್ತಿದ್ದೇವೆ ಅಂತಂದ್ರೆ, ಏನಾರ ಮಾಡಿ ನಾವೇ ಪಟ್ಟಿ ಹಾಕಿ ಅನ್ನೋದು ಇಲ್ಲಿ ಸಿಲಿಂಡರ್ಗಳನ್ನು ಕೂಡ ಅನ್ನತಕ್ಕಂಥ ವಿಚಾರದಲ್ಲಿ ಎಲ್ಲರೂ ಇರ್ಬೇಕಾದ್ರೆ, ರೀಸೆಂಟ್ ಆಗಿ ಒಂದು ಇನ್ಸಿಡೆಂಟ್ ಹೇಳಿದ್ರೆ ಈಗ ತಾನೆ ಅವರು ನಮ್ಮೂರ ಹಿರಿಯರಾದಂಥ ಮಲ್ಕಾಜಪ್ಪ ಗೌಡ ಅಂತಕ್ಕಂಥವ್ರು ಮೊನ್ನೆ ಬಂದಾಗ ಆಕ್ಸಿಜನ್ ಕೊರತೆ ಇದ್ದಾಗ ನಾವು ಬೇರೆ ಆಂಬುಲೆನ್ಸ್ ಅಂತ ತರಿಸ್ತಾ ಇದು ಮಾಡ್ಬೇಕಂದಾಗ ತಾಳಿಗುಡ್ಡಿಯಿಂದ ಫೋನ್ ಮಾಡಿ ನಮ್ಮ ಆಂಬುಲೆನ್ಸ್ ಬರ್ಬೇಕಾದ್ರೆ ಸುಮಾರು 1 ಗಂಟೆಗಳ ಕಾಲ ಲೇಟ್ ಆಯ್ತು. ಅದೇ ಸಿಲಿಂಡರ್ ಇಲ್ಲಿ ಇತ್ತು ಅಂತಂದಾಗ ಆ ಜೀವ ಇಲ್ಲೇ ಏನು ಮುಂದಿನ ಚಿಕಿತ್ಸೆಯನ್ನು ಆಗ್ತಿತ್ತು ಅನ್ನೋ ಉದ್ದೇಶದಿಂದ ಅವತ್ತು ಸುಧಾಕರ್ ಅವರು ವಿಚಾರ ಮಾಡಿದ್ದೆ. ನಾ ಪ್ರತಿ ವರ್ಷ ಕೂಡ ತಾಯಿಯ ಸ್ಮರಣೆಯಾಗಿ ಒಂದು 200-300 ಸಸಿಗಳನ್ನ ಪ್ರತಿ ವರ್ಷ ಕೂಡ ಕೊಡ್ತಾ ಬಂದಿದ್ದೀನಿ. ಈ ಸಲ ಏನಾರ ಮಾಡ್ಬೇಕಂತಂದ್ರ ಆಕ್ಸಿಜನ್ ಆ ಗಿಡ ದೊಡ್ಡದಾಗಿ ಕೊಡೋದಕ್ಕಿಂತ ಮುಂಚೆನೆ ನಾ ಇಲ್ಲಿ ಬರ್ತಕ್ಕಂಥ ಪೇಷಂಟ್ಗಳಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಇಲ್ಲೇ ಆಕ್ಸಿಜನ್ ಒಂದೆರಡು ಸಿಲಿಂಡರ್ಗಳನ್ನು ತಂದು ಕೊಡ್ಬೇಕು ಅನ್ನೋ ವಿಚಾರದಲ್ಲಿ ಅವತ್ತೇ ವಿಚಾರ ಮಾಡಿ ಇವತ್ತು ತಾಯಿಯ ಪುಣ್ಯಸ್ಮರಣೆ ದಿವಸ ತಂದು ಎರಡು ಸಿಲಿಂಡರ್ಗಳನ್ನ ಇವತ್ತು ನಮ್ಮ ಕೊಡುಗೆಯಾಗಿ ನಮ್ಮ ಆಸ್ಪತ್ರೆಗೆ ನೀಡ್ತಾ ಇದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ, ಊರಿನ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಅವರ ಸೇವೆ ಇನ್ನೂ ಉನ್ನತೋನ್ನತವಾಗಿ ಬೆಳೀಲಂತ ಆಶಿಸ್ತಾ, ಈ ಎಲ್ಲ ನೆರೆದಿರ್ತಕ್ಕಂಥ ಸಿಬ್ಬಂದಿಗಳು ತಮಗೂ ಕೂಡ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಇಂಥ ದಾನಿಗಳು ಇನ್ನೂ ನಮ್ಮ ಊರಲ್ಲಿ ಸಾಕಷ್ಟು ಜನರಿದ್ದಾರೆ. ಇವರ ಸಹಕಾರದಿಂದ ನಿಮ್ಗೂ ಏನ್ ಬೇಕಾದದ್ದು ಸ್ವಲ್ಪ ಮಟ್ಟಿಗೆ ಆದರೂ ಸ್ವಲ್ಪ ಹಣದಲ್ಲಿ ಬೇಕಾಗಿದ್ದು ಏನಾದ್ರು ಕೊರತೆ ಇತ್ತಂದ್ರ ನಮ್ಗೆ ಹೇಳ್ರಿ, ನಾವೆಲ್ಲರೂ ಕೂಡ ಏನದ ಇನ್ನೂ ಅದಕ್ಕೆ ಹೆಚ್ಚಿನ ರೀತಿಯಲ್ಲಿ ಸಹಾಯ ಸಹಕಾರದಿಂದ ತಮ್ಮ ಆಸ್ಪತ್ರೆಗೆ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ. ಮತ್ತು ಈಗ ಮೊನ್ನೆ ಬಂದಂತ ಸಾಹೇಬ್ರಿಗೆ ಒಂದು ಮಾತು ಹೇಳಿದ್ವಿ ನಾವು. ಏನಪ್ಪಾ ಅಂತ ಕೇಳಿದ್ರ, ಆಚೆ ಕಡೆ ಒಂದು ಟ್ಯಾಂಕ್ ಮಾಡಿದ್ರು ಸರ್ ಆಕ್ಸಿಜನ್ದು, ಅದನ್ನ ಪೂರ್ತಿ ಹಾಸ್ಪಿಟ್ಲಿಗೆ ಅದು ಸಪ್ಲೈ ಆಗ್ಬೇಕು ಆ ರೀತಿಯಾಗಿ ಒಂದು ಇದು ಮಾಡಂದಾಗ ಅವರು ಎಲೆಕ್ಟ್ರಿಕಲ್ ಸಮಸ್ಯೆ ಹೇಳಿದ್ರು. ಆ ಎಲೆಕ್ಟ್ರಿಕಲ್ ಸಮಸ್ಯೆ ಕೂಡ ಎಲ್ಲರೂ ಕೂಡಿ ಆಮೇಲೆ ಹೋದ್ ಸತಿ ನಮ್ಮ ಶಾಸಕರಿದ್ರು ಸೋಮನಗೌಡರು, ಅವರಿದ್ದಾಗ ಕೂಡ ಒಂದು ಅಂದಾಜು ಪಟ್ಟಿಯನ್ನು ರೆಡಿ ಮಾಡಿದ್ರು ಅವರು. ಕರೆಂಟ್ ಎಷ್ಟು ಬೇಕಾಗ್ತದ, ಇಲ್ಲಿ TC ಎಷ್ಟು ಬೇಕಾಗ್ತದ ಅಂತೇಳಿ. ಅವಾಗ ಅವ್ರು ಮಾಡಿ ಏನೋ ಹೇಳ್ದು ಹೋಗ್ಬಿಟ್ರು. ಈಗ ಅದನ್ನೇ ಮೊನ್ನೆ ಎದ್ದ ನಮ್ಮ ರಾಜುಗೌಡರು ಬಂದಾಗ ಅವ್ರಿಗೆ ಹೇಳಿದ್ವಿ ಶಾಸಕರಿಗೆ, ಹಿಂಗ್ರೆ ಕೂಡ ನಮಗೊಂದು ಆಕ್ಸಿಜನ್ ಕೊರತೆ ಅದ, ಅದು ಮಾಡಿದ್ರೆ ನಮ್ಮ ಸರ್ಕಾರ ಎಲ್ಲ ಇನ್ನೂ ಸ್ವಲ್ಪ ಲೇಟ್ ಆಗ್ತದ, ಅದನ್ನ ನಾ ಕೈ ಬಿಡೋಲ್ಲ ಅಂತ ಅಂತೇಳಿ ಅವ್ರು ಹೇಳಿದ್ರು. ಆ ಶಾಸಕರಿಗಿಂತಲೂ ಒಂದು ಕೈ ಮೇಲೆ ಅನ್ನುವ ರೀತಿಯಲ್ಲಿ ನಮ್ಮ ಸುಧಾಕರ್ ಅಡಿಕೆ ಅವರು ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯನಾಗಿ, ಒಬ್ಬ ಸಾಮಾನ್ಯ ಪ್ರಜೆಯಾಗಿ ಮತ್ತು ಈ ದವಾಖಾನೆಯ ಬಗ್ಗೆ ಒಂದು ಒಳ್ಳೆ ಉನ್ನತವಾದಂತಹ ಒಂದು ಕಾಳಜಿನ ಇಟ್ಕೊಂಡು ಈ ಸಿಲಿಂಡರ್ಗಳನ್ನು ಅರ್ಪಣೆ ಮಾಡಿದ್ದಾರೆ. ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳು ಹೇಳ್ತಾ ನನಗೊಂದು ಮಾತು ಮಾತಾಡಕ್ಕೆ ಅವಕಾಶ ಮಾಡಿ ನಮ್ಮೆಲ್ಲರಿಗೂ ಧನ್ಯವಾದ ಹೇಳ್ತಾ ಮಾತು ಮುಗಿಸ್ತೇನೆ.
ಅವರು ತಮ್ಮ ತಾಯಿಯ ಸ್ಮರಣಾರ್ಥ ಇವು ಎರಡು ಆಕ್ಸಿಜನ್ ಸಿಲಿಂಡರ್ಗಳನ್ನು ನಮ್ಮ ಆಸ್ಪತ್ರೆಗೆ ಕಾಣಿಕೆಯಾಗಿ ಕೊಟ್ಟಿರ್ತಾರೆ. ಅವರಿಗೆ ನಾನು ನಮ್ಮ ಆಡಳಿತ ವೈದ್ಯಾಧಿಕಾರಿಗಳು ಮತ್ತು ಆರೋಗ್ಯ ಇಲಾಖೆ ವತಿಯಿಂದ ಧನ್ಯವಾದಗಳನ್ನು ಹೇಳುತ್ತಾ, ಇವತ್ತು ನಮ್ಮಲ್ಲಿ ಆಂಬುಲೆನ್ಸ್ ಇದೆ, ಬಟ್ ಅದಕ್ಕೆ ಆಕ್ಸಿಜನ್ ಸಿಲಿಂಡರ್ ಇದ್ದಿದ್ದಿಲ್ಲ. ಇವತ್ತು ಅವರು ಕೊಟ್ಟಿದ್ದಾರೆ. ಅದರಿಂದ ಬಹಳಷ್ಟು ರೋಗಿಗಳಿಗೆ ಇಲ್ಲಿಂದ ಅಲ್ಲಿ ಶಿಫ್ಟ್ ಆಗಕ್ಕೆ ಹೆಲ್ಪ್ ಆಗ್ತೈತೆ ಅಂತ ಈ ಸಮಯದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನಮ್ಮಲ್ಲಿ ಇದನ್ನ ಇನ್ನೊಂದು ಸಿಲಿಂಡರ್ ನಮ್ಮ ಕ್ಯಾಶುವಾಲಿಟಿಗೆ ಯೂಸ್ ಮಾಡ್ತಾರೆ. ಆದ್ರೆ ಆಕ್ಸಿಜನ್ ಕಾನ್ಸಂಟ್ರೇಟರ್ ಮಷಿನ್ಗಳು ನಮ್ಮ ಕಡೆ ಇದಾವೆ, ಅವುಗಳ ಜೊತೆ ಇದನ್ನು ಯೂಸ್ ಮಾಡ್ತೇವೆ. ಈ ಕೊಟ್ಟಿರುವಂತ ಅವರು ಏನು ಸಾಮಾಜಿಕ ಕಳಕಳಿಯಿಂದ ಕೊಟ್ಟಿರ್ತಾರೆ, ಅದನ್ನು ನಾವು ಬರುವಂತ ರೋಗಿಗಳಿಗೆ ಯೂಸ್ ಮಾಡಿ ಸದ್ಬಳಕೆಯನ್ನು ಮಾಡ್ಕೋತೇವೆ ಅಂತ ಈ ಸಮಯದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಅವ್ರು ಕೊಟ್ಟಿದ್ದಕ್ಕೆ ಇನ್ನೊಮ್ಮೆ ತುಂಬ ಹೃದಯದ ಧನ್ಯವಾದಗಳು.